ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ತುಂಬ ತಿಂಗಳೇ ಆಯಿತು ಈ ವಿಡಿಯೋ ಮಾಡಿ, ನಾನು ಹಾಕಿರ್ಲಿಲ್ಲ. ಹಾಗಾಗಿ ನಾನು ಇವತ್ತು ಹಾಕ್ತಾಯಿದ್ದೀನಿ. ಪ್ಲೀ ಪ್ಲೀಸ್ ಎಲ್ಲರೂ ನನಗೆ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಮ್ಮ ಮೆಂತ್ಯದ ಹಿಟ್ಟು ಮಾಡ್ತಾಯಿದ್ರು, ಬೆಲ್ಲ ಇಟ್ಟಿದ್ದಾರೆ ನೋಡಿ, ಅದು ಕರಗಲಿಕ್ಕೆ ಇಟ್ಟಿದ್ದಾರೆ. ಒಂದು ಕಡೆ ರೈಸ್ ಮಾಡ್ತಾಯಿದ್ದೆ. ಆಮೇಲೆ ಮೆಂತ್ಯದ ಹಿಟ್ಟು ತಿಂದ್ಬಿಟ್ಟು ಇವತ್ತು ಕೆಲಸ ಶುರು ಮಾಡ್ಕೋಬೇಕು. ಬೆಳಗ್ಗೆನೇ ನೀರು ಬಂತು. ನೀರು ಬಂದ ತಕ್ಷಣ ಪಾತ್ರೆ ಎಲ್ಲ ತೊಳೆದು ನಾವು ಮೆಂತ್ಯದ ಹಿಟ್ಟು ಮಾಡಿಬಿಟ್ಟು ಫಸ್ಟ್ ಮೆಂತ್ಯದ ಹಿಟ್ಟು ತಿನ್ಕೊಂಡು ರೈಸ್ ಮಾಡಿದೆ, ಮತ್ತು ಮುದ್ದೆ ಮಾಡಿದೆ. ಡ್ಯಾಡಿ ಮುದ್ದೆ ತಿನ್ಕೊಂಡು ಹೋದರು. ರಾತ್ರಿ ಸಾಂಬಾರಿತ್ತು, ಅದಕ್ಕೆ ಊಟ ಮಾಡಿಕೊಂಡು ಹೋದರು. ನಾವು ನಾನು ಅಮ್ಮ ಇಬ್ಬರು ಮೆಂತ್ಯದ ಹಿಟ್ಟು ತಿನ್ನೋಣ ಅಂತ ಮೆಂತ್ಯದ ಹಿಟ್ಟು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜಿ ಆರ್ ಬಿ ತುಪ್ಪ ಇತ್ತು, ತುಪ್ಪ ಹಾಕ್ಕೊಂಡು ತಿಂತಾಯಿದ್ವಿ. ಮೆಂತ್ಯದ ಹಿಟ್ಟು ತಿನ್ಕೊಂಡು ಬೇಗ ಬೇಗ ಕೆಲಸ ಶುರು ಮಾಡಬೇಕಿತ್ತು. ಯಾಕೆ ಅಂತಂದರೆ ಇವತ್ತು ವರ್ಷದ ತಿಥಿ ಇತ್ತು ನಮ್ಮ ಅಜ್ಜಿದು. ಹಾಗಾಗಿ ನಾನು ಈ ವಿಡಿಯೋನ ಹಾಕ್ತಾಯಿದ್ದಿದ್ದು. ಅಕ್ಕಿ ಮಾಡ್ತಾಯಿತ್ತು ನಮ್ಮಮ್ಮ, ಅಕ್ಕಿ ಎಲ್ಲನೂ ಒಂದ್ರಾಡ್ತಾಯಿದ್ರು. ನುಚ್ಚು ನುಚ್ಚು ಅಕ್ಕಿ ಇದೆ ಅಂದ್ಬಿಟ್ಟು ಅದನ್ನು ಒಂದ್ರಾಡ್ತಾಯಿದ್ರು. ಆಮೇಲೆ ನಾನು ಪಾತ್ರೆ ಎಲ್ಲ ಬೆಳಗ್ಗೆ ಊಟ ಎಲ್ಲ ಆಗಿತ್ತಲ್ಲ, ಮತ್ತು ಪಾತ್ರೆ ಎಲ್ಲ ಬೆಳಗ್ಗೆ ಸೆಲ್ಫ್ ಎಲ್ಲ ಒರೆಸಿ ಮತ್ತು ಗ್ಯಾಸ್ ಒಲೆ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟೆ. ಆಮೇಲೆ ಡ್ಯಾಡಿ ಮೀನು ತೊಗೊಂಡಿದ್ರು, ಒಂದೆರಡು ಕೆ ಜಿ ಮೀನು ತೊಗೊಂಡಿದ್ರು. ಮೀನು ಮಾ ಮೀನು ಸಾಂಬಾರು ನಾನು ಇಲ್ಲೇ ಒಳಗಡೆ ಮಾಡ್ತಾಯಿದ್ದೆ. ಆಮೇಲೆ ಚಿಕನ್ ಸಾರಿಗೆ ನಾವು ರೈಸ್ ಚಿಕನ್ ಸಾಂಬಾರಿಗೆ ಎಲ್ಲವ ಎಲ್ಲ ಖಾರ ಎಲ್ಲ ಆರಿಸಿ ರೆಡಿ ಮಾಡಿಕೊಂಡು ನಾನು ಮಾಡಿಕೊಂಡಿದ್ದೆ. ಇದು ಫಿಶ್ ಸಾಂಬಾರಿಗೆ ನಾನು ಹದ ಮಾಡ್ಕೊಂಡಿರೋದು. ಸ್ವಲ್ಪ ಅಷ್ಟೇ ಎಡೆಗೆ, ಮತ್ತು ಸ್ವಲ್ಪ ಎಡೆಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಮೀನು ಮೀನು ತರಿಸಿತ್ತು ಡ್ಯಾಡಿ. ಮೀನು ಮತ್ತು ಚಿಕನ್ನು, ಅನ್ನ, ಸಾರು, ಮುದ್ದೆ ಇಷ್ಟು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ ಎಲ್ಲನೂ ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದಾದಮೇಲೆ ನಾನು ಮೀನು ಸಾಂಬಾರು ಮಾಡಿಬಿಡೋಣ. ಫಸ್ಟು ಮೀನು ಸಾಂಬಾರು ಮಾಡಿ ಅಲ್ಲಿ ಹೊರಗಡೆ ಚಿಕನ್ ಸಾಂಬಾರು ಮಾಡ್ತಾಯಿದ್ರು ನಮ್ಮ ದೊಡ್ಡಮ್ಮ, ಅಲ್ಲಿಗೆ ಹೋಗೋಣ ಎಲ್ಪ್ ಮಾಡೋಕೆ ಅವ್ರಿಗೆ ಅಂದ್ಬಿಟ್ಟು ನಾನು ಬೇಗ ಬೇಗ ಮೀನು ಸಾಂಬಾರನ್ನ ರೆಡಿ ಮಾಡ್ಕೋತಾಯಿದ್ದೆ ಫ್ರೆಂಡ್ಸ್. ನೋಡಿ ಮೀನು ಕಟ್ ಮಾಡಿ ತೊಳೆದು ಎಲ್ಲ ಕಟ್ ಮಾಡಿಬಿಟ್ಟು ಸಾಲ್ಟು ಮತ್ತು ಅರಿಶಿನ ಹಾಕಿ ನೆನೆ ಹಾಕಿಟ್ಟಿದ್ವಿ. ಅದನ್ನು ಕ್ಲೀನಾಗಿ ತೊಳಿಬೇಕು, ಯಾಕೆಂದರೆ ನಾವು ಸಾಂಬಾರಿಗೂ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಲ್ವ, ಮತ್ತು ಮೀನಿಗೂ ಸ್ವಲ್ಪ ಸಾಲ್ಟ್ ಹಾಕಿ ಮಡಗಿರ್ತೀವಿ ಕೆಡಬಾರ್ದು ಅಂತೇಳಿ. ಅದು ತೊಳೆದೇ ಹಾಕ್ಬಿಟ್ರೆ ಸಾಂಬಾರು ಪೂರ್ತಿ ಸಾಲ್ಟ್ ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಎಲ್ಲ ತೊಳೆದು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡ್ವಿ. ನೋಡಿ ಎಷ್ಟು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಸಾಂಬಾರು ಚೆನ್ನಾಗಿ ಕುದಿ ಬರ್ತಿದೆ. ಚೆನ್ನಾಗಿ ಬೆಂದ ಮೇಲೆ ಸಾಂಬಾರು ಮೀನು ಹಾಕಬೇಕು, ಚೆನ್ನಾಗಿ ಬೇಯಬೇಕು. ಬೇಯೋಕ್ಕಿಂತ ಮುಂಚೆ ಹಾಕೋಕೆ ಹೋಗ್ಬಾರ್ದು, ಹಸು ಸಾಂಬಾರು. ಅದಾದಮೇಲೆ ಮೀನೆಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾನು ಮೀನು ಸಾಂಬಾರು ಮೀನು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಅಲ್ಲಿ ನಮ್ಮ ದೊಡ್ಡಮ್ಮವ್ರ ಜೊತೆ ಸ್ವಲ್ಪ ಎಲ್ಪ್ಗೆ ಹೋಗಬೇಕು. ಖಾರ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದನ್ನು ತಗೊಂಡು ಮೀನು ಸಾಂಬಾರನ್ನ ರೆಡಿ ಮಾಡಿ ಇಟ್ಬಿಟ್ಟು ಅಲ್ಲಿಗೆ ಹೋದೆ. ನೋಡಿ ಅನ್ನ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಏನೇನು ರುಬ್ಬಿದ್ವಿ ಅದೆಲ್ಲ ತಗೊಂಡು ಹೋದ್ವಿ. ಅಂದರೆ ನಾವು ನಮ್ಮ ಚಿಕ್ಕಮ್ಮವ್ರ ಮನೆ ಹತ್ರ ಒಲೆ ಹಾಕ್ಕೊಂಡು ಅಲ್ಲೇ ಒಲೆ ಎಲ್ಲ ರೆಡಿ ಮಾಡಿಬಿಟ್ಟು ಡ್ಯಾಡಿ ದೊಡ್ಡ ಒಲೆ ರೆಡಿ ಮಾಡಿಟ್ಬಿಟ್ಟು ಅಲ್ಲಿ ಅಡುಗೆ ಮಾಡ್ತಿದ್ರು. ಅಂದರೆ ನಮ್ಮ ಮನೆ ಹತ್ರ ನೀಟಾಗಿ ಅಡುಗೆ ಮಾಡಲಿಕ್ಕೆಲ್ಲ ಫ್ರೀಯಾಗಿ ಜಾಗ ಇಲ್ಲ ಮುಂದೆಗಡೆ ಕಾಂಪೌಂಡ್ ಒಳಗಡೆ. ಅದಕ್ಕೆ ಅಲ್ಲಿ ನಮ್ಮ ಚಿಕ್ಕಮ್ಮ ಅವ್ರ ಮನೆ ಹತ್ರನೇ ಎಲ್ಲ ರೆಡಿ ಮಾಡಿಕೊಡ್ತಿದ್ರು. ಡ್ಯಾಡಿನೇ ಚಿಕನ್ ಎಲ್ಲ ತೊಳೆದು ಕೊಟ್ಟರು. ಒಗ್ಗರಣೆ ಹಾಕಿ ಚಿಕನ್ ಸಾಂಬಾರೆಲ್ಲ ರೆಡಿ ಆಯಿತು. ನೆಕ್ಸ್ಟು ಎಲ್ಲ ಎಲ್ಲ ಸೇರಿಕೊಂಡು ಮುದ್ದೆ ರೆಡಿ ಮಾಡೋಣ ಅಂತೇಳಿ ಮುದ್ದೆ ರೆಡಿ ಮಾಡಿದ್ವಿ. ಒಂದು ನಲ್ವತ್ತು ನಲ್ವತ್ತೈದು ಮುದ್ದೆ ರೆಡಿ ಮಾಡಿದ್ವಿ ಫ್ರೆಂಡ್ಸ್. ಅದಾದಮೇಲೆ ಮೀನು ಸಾಂಬಾರು, ಚಿಕನ್ ಸಾಂಬಾರು, ಮೂರು ಮುದ್ದೆ, ಆಮೇಲೆ ಸೌತೆಕಾಯಿ, ಈರುಳ್ಳಿ, ಅನ್ನ ಎಲ್ಲ ರೆಡಿ ಆಯಿತು. ಅದನ್ನು ಡ್ಯಾಡಿ ಅವರು ಅಲ್ಲಿ ಗದ್ದೆ ಹತ್ರ ತಗೊಂಡು ಹೋದರು. ಅಲ್ಲಿ ಫಸ್ಟು ಗದ್ದೆ ಹತ್ರ ಅಲ್ಲಿ ಎಡೆ ಇಡಬೇಕು ಅಂದ್ಬಿಟ್ಟು ಸಹ ಸ್ವೀಟು, ಹೂವು, ಹಣ್ಣು, ಹಾರ, ಒಂದು ಹೊಸ ಸೀರೆ ಎಲ್ಲ ತಂದಿದ್ದರು ಡ್ಯಾಡಿ. ಎಲ್ಲನೂ ಸಪ್ ಸಪ್ರೇಟ್ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ನಾನು ಎಲ್ಲನೂ ರೆಡಿ ಮಾಡಿಕೊಟ್ಟೆ. ಫಸ್ಟು ಅಲ್ಲಿ ಎಡೆ ಇಟ್ಕೊಂಡು ಬಂದುಬಿಡ್ತೀವಿ, ಗದ್ದೆ ಹತ್ರ ಹೋಗಿ ಎಡೆ ಇಟ್ಬಿಟ್ಟು ಬರ್ತೀವಿ ಅಂದರೆ ಅಲ್ಲಿ ಗುದ್ದದ ಹತ್ರ ಫಸ್ಟ್ ಎಡೆ ಇಡಬೇಕಲ್ಲ, ಹಂಗಾಗಿ ಅಲ್ಲಿಗೆ ಹೋಗಿ ಎಡೆ ಇಟ್ಬಿಟ್ಟು ಬರ್ತೀವಿ ಅಂತ ಎಲ್ಲ ತೊಗೊಂಡೋಗಿ ಫಸ್ಟ್ ಅಲ್ಲೆಲ್ಲ ಎಡೆ ಇಟ್ಬಿಟ್ಟು ಆಮೇಲೆ ನಾನು ಇಲ್ಲಿಗೆ ಏನೇನು ಬೇಕು ಎಲ್ಲ ಅವ್ರು ಬರೋ ತನಕ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ರೆಡಿ ಮಾಡಿ ಇಟ್ಟಿದ್ದೆ. ಆಮೇಲೆ ಡ್ಯಾಡಿ ಬಂದುಬಿಟ್ಟು ಫೋಟೋ ಎಲ್ಲ ಇಳಿಸಿ ಎಲ್ಲ ಪೂಜೆ ಮಾಡಿ ಎಲ್ಲ ಧೂಪ ಹಾಕಿದ್ರು. ಧೂಪ ಹಾಕಿದ್ಮೇಲೆ ಧೂಪ ಹಾಕಿ ಆದಮೇಲೆ ಎಷ್ಟು ಒಂದು ಫೈವ್ ತರ್ಟಿ ಸಿಕ್ಸ್ ಆಗೇ ಬಿಟ್ಟಿತ್ತು ಟೈಮು. ಬೇಗ ಟೈಮ್ ಆಗಿಬಿಡ್ತು. ಅಲ್ಲಿಗೆ ಹೋಗಿ ಫಸ್ಟ್ ಅಲ್ಲಿ ಎಡೆ ಇಟ್ಬಿಟ್ಟು ಬಂದು ಇಲ್ಲಿ ಎಡೆ ಇಡಬೇಕು ಅಂದ್ಕೊಂಡು ಎಲ್ಲ ಓಡಾಡ್ತಿದ್ರು. ಅದಾದಮೇಲೆ ಟೈಮೇ ಆಗಿರೋದೇ ಗೊತ್ತಿಲ್ಲ. ಎಲ್ಲರನ್ನೂ ಕರೆದು ಎಲ್ಲ ಊಟಕ್ಕೆ ಹಾಕಿದ್ವಿ ನೋಡಿ. ಎಲ್ಲ ಒಟ್ಟು ಕುತ್ಕೊಂಡು ಹಿಂಗೆ ಫ್ರೆಂಡ್ಸ್ ಎಲ್ಲ ಹಿಂಗೆ ಕುತ್ಕೊಂಡು ಊಟ ಮಾಡೋದು ನಾವು ಯಾವಾಗಲೂ.
ನೋಡಿದ್ರಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you friends, thank you.